ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ರು ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ರು ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ದಿನ ಒಂದು ಅದ್ಭುತವಾದ ಪರಿಹಾರವನ್ನು ಹೊತ್ತು ತಂದಿದ್ದೀನಿ. ಅಂದರೆ ಮದುವೆ ಆಗ್ತಾ ಇಲ್ಲ, ಹಣ ಆಕರ್ಷಣೆ ಆಗ್ತಾ ಇಲ್ಲ, ಅಂದರೆ ಸಂಪತ್ತಲ್ಲಿ ಒಂದು ಅಭಿವೃದ್ಧಿ ಕಾಣಿಸ್ತಾ ಇಲ್ಲ, ವ್ಯಾಪಾರ ಶುರು ಮಾಡಿದ್ವಿ ಅದರಲ್ಲಿ ಯಾವುದೇ ರೀತಿ ಒಂದು ಏಳಿಗೆ ಇಲ್ಲ, ಸಂತಾನ ಇಲ್ಲ, ಯಾವುದೇ ರೀತಿ ಒಂದು ನಿಮ್ಮ ಜೀವನದಲ್ಲಿರುವ ಸಮಸ್ಯೆಯ ಪರಿಹಾರಾರ್ಥವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಏನೇ ಒಂದು ಪರಿಹಾರವನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ಅದರ ಮೇಲೆ ಮೊದಲು ನಂಬಿಕೆ ಇರಬೇಕು. ಆಗಲೇ ಅದು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಬದಲಾವಣೆ ತರೋದ್ರ ಜೊತೆಗೆ ಒಂದು ಚಮತ್ಕಾರ ಕೂಡ ಮಾಡುತ್ತೆ. ಅಂಥದ್ದೇ ಒಂದು ದಿವ್ಯ ಪರಿಹಾರ, ಅದ್ಭುತ ಪರಿಹಾರ ಅಂತಲೇ ಹೇಳ್ಬೋದು. ಈ ಪರಿಹಾರವನ್ನು ಮಾಡಿಕೊಂಡು ನಾನು ಕೂಡ ನನ್ನ ಜೀವನದಲ್ಲಿ ಅನೇಕ ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಂಡಿದ್ದೀನಿ. ಹಾಗೆ ಅನೇಕರಿಗೆ ನಾನು ಸಜೆಸ್ಟ್ ಕೂಡ ಮಾಡಿದ್ದೆ. ಅವರು ಕೂಡ ಈ ಪರಿಹಾರವನ್ನು ಮಾಡಿಕೊಂಡು ಅವರ ಜೀವನದಲ್ಲಿ ಅನೇಕ ರೀತಿಯ ಒಂದು ಫಲಗಳನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ನಿಮಗೂ ಕೂಡ ಇದು ಉಪಯುಕ್ತ ಮಾಹಿತಿ ಅಂತ ಹೇಳಿ ಅಂದ್ಕೊಂಡು ನಿಮಗೂ ಕೂಡ ಈ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಯಾವಾಗ ಬೇಕಾದರೂ ನೀವು ಇದನ್ನು ಮಾಡ್ಕೊಳ್ಬೋದು. ಅದರಲ್ಲಿ ಶ್ರಾವಣ ಮಾಸದಲ್ಲಿ ಅಂದರೆ ಈ ಚಾತುರ್ಮಾಸ, ಈ 4 ಮಾಸಗಳೇನಿದಾವಲ್ವ, ಶ್ರಾವಣ, ಭಾದ್ರಪದ, ಕಾರ್ತಿಕ, ಆಶ್ವೀಜ, ಈ ಮಾಸಗಳಲ್ಲಿ ಮಾಡಿಕೊಂಡಾಗ ಇದು ಅತಿ ಹೆಚ್ಚಿನ ಒಂದು ಫಲವನ್ನು ತಂದುಕೊಡುತ್ತೆ. ಹಾಗಾಗಿ ನೀವು ನವರಾತ್ರಿಯಲ್ಲೂ ಕೂಡ ಇದನ್ನು ಮಾಡ್ಕೊಳ್ಬೋದು. ನಾನು ಇಲ್ಲಿ ಈ ಸಮಯದಲ್ಲಿ ಮಾಡಿಕೊಂಡ್ರೆ ಇನ್ನೂ ಹೆಚ್ಚಿನ ಫಲ ಸಿಗುತ್ತೆ. ಹಾಗಾಗಿ ಈ ಸಮಯದಲ್ಲೇ ಮಾಡ್ಕೊಳ್ಳಿ. ಈಗ ಯಾಕಂದರೆ ಈ ಸಮಯದಲ್ಲೂ ಕೂಡ ನೀವು ಅನೇಕ ರೀತಿಯ ಸಮಸ್ಯೆಗಳಿಂದ ನರಳಾಡ್ತಾ ಇದ್ದೀರಾ, ಅನೇಕ ರೀತಿಯ ಇಚ್ಛೆಗಳು ಪೂರ್ಣಗೊಳಿಸ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ನೀವು ಯಾರಿಗೋಸ್ಕರನಾದರೂ ನೀವೇ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಪರಿಹಾರ ಬಹಳ ಸರಳವಾಗಿದೆ. ಇದಕ್ಕೆ ಬೇಕಾಗಿರುವ ವಸ್ತುವನ್ನು ಇಲ್ಲಿ ನಾನು ಮೊದಲಾಗಿ ತಿಳಿಸ್ಬಿಡ್ತೀನಿ. ಒಂದು ಬೌಲಲ್ಲಿ ಸ್ವಲ್ಪ ಅಕ್ಕಿ, ಅಂದರೆ ನಿಮ್ಮ ಕೈಯಲ್ಲಿ ಒಂದು 3 ಮುಷ್ಟಿ ಅಕ್ಕಿಯನ್ನು ತಗೊಳ್ಬೇಕು. ಆ ಬೌಲಿಗೆ ಹಾಕ್ಕೊಳ್ಬೇಕು. ಬೌಲ್ ಟ್ರಾನ್ಸ್ಪರೆಂಟ್ ಆಗಿದ್ದರೆ ತುಂಬ ಒಳ್ಳೆಯದು, ಅಂದರೆ ಗಾಜಿಂದಾಗಿದ್ದರೆ ಒಳ್ಳೆಯದು. ಗಾಜಿಂದ ಇಲ್ಲ ಅಂದರೆ ಒಂದು ಹಿತ್ತಾಳೆ ಬೌಲು, ಮಣ್ಣಿನ ಬೌಲು, ಅದು ಇಲ್ಲ ಅಂದರೆ ಒಂದು ಸ್ಟೀಲ್ ಬೌಲನ್ನೇ ತಗೊಳ್ಳಿ. ಆದರೆ ಆದಷ್ಟು ಟ್ರಾನ್ಸ್ಪರೆಂಟ್ ಬೌಲ್ ಅಂದರೆ ಗಾಜಿನ ಬೌಲ್ ಇದ್ದರೆ ಬಹಳ ಒಳ್ಳೆಯದು. ಅದರಲ್ಲಿ ನೀವು ನಿಮ್ಮ ಕೈಯಲ್ಲಿ ಒಂದು 3 ಮುಷ್ಟಿ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಗುರುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಅದಕ್ಕೆ ಒಂದು 2 ಪೀಸ್ ಬೆಲ್ಲವನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಯಾವ ರೀತಿ ಬೌಲಲ್ಲಿ ಅಕ್ಕಿ ಹಾಕ್ಕೊಳ್ಬೇಕು, ಯಾವ ರೀತಿ ಅದ್ರ ಮೇಲೆ ಬೆಲ್ಲವನ್ನು ಹಾಕ್ಕೊಳ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಬೇಕಾದರೆ ಗೊತ್ತಾಗಲಿಲ್ಲ ಅಂದರೆ. ಈಗ ನೀವು ಇದನ್ನು ಗುರುವಾರದ ದಿನ ಬ್ರಾಹ್ಮಿ ಮುಹೂರ್ತದಿಂದ ಶುರು ಮಾಡಿದರೆ ಒಳ್ಳೆಯದು. 11 ದಿನಗಳ ಕಾಲ ಮಾಡ್ಕೊಳ್ಬೇಕು. 11ರ ಸಂಖ್ಯೆ ತುಂಬ ಅದ್ಭುತವಾದ ಮಹತ್ವವನ್ನು, ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಒಂದು ಪಾಸ್ಪರಿಟಿಸ್ ಮೂಲಕ ತಂದುಕೊಡುತ್ತೆ. ಹಾಗೆ ನೀವು ಈ ಪರಿಹಾರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅಂದವರು ಸಂಜೆ ಗೋಧೂಳಿ ಲಗ್ನದಲ್ಲಿ ಮಾಡ್ಕೊಳ್ಬೋದು ಗುರುವಾರದ ದಿನ. ಗುರುವಾರದ ದಿನ ನೀವು ಬೆಳಗ್ಗೆ ಎದ್ದು ನಿಮ್ಮ ಮನೆ ಕೆಲಸ, ಸ್ನಾನ, ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ನೀವು ದೇವರೆದುರಿಗೆ ಒಂದು ಮಣೆ ಹಾಕ್ಕೊಂಡು ಕೂತ್ಕೊಳ್ಬೇಕು. ಕೂತ್ಕೊಂಡು ಒಂದು ಬೌಲಲ್ಲಿ 3 ಮುಷ್ಟಿ ಅಕ್ಕಿಯನ್ನು ಹಾಕಿ ನಂತರ ಅದರ ಮೇಲೆ 2 ಅಚ್ಚು ಸಣ್ಣ ಸಣ್ಣ ಬೆಲ್ಲದ ಅಚ್ಚುಗಳನ್ನು ಇಟ್ಟು ನಂತರ ಅದರಲ್ಲಿ ಪೇಪರನ್ನು ತಗೊಂಡು ಆ ಪೇಪರಲ್ಲಿ ನಿಮ್ಮ ಎಲ್ಲ ಇಚ್ಛೆಗಳು ಈಡೇರಿದ ರೀತಿಯಲ್ಲಿ, ಅಂದರೆ ನನಗೆ ಮಗು ಆಗಿದೆ, ಆಗ್ತಾ ಇದೆ, ಹಾಗೆ ಕೆಲಸ ಸಿಕ್ಕಿದೆ, ಸಿಗತ್ತೆ, ಅಂದರೆ ಎಲ್ಲ ಒಂದು ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ, ಎಲ್ಲ ವಾಸ್ತವವಾಗಿ ಈಗ ನಿಮಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಬರ್ಕೊಳ್ಬೇಕು. ಇದು ಒಂದು ಅಫರ್ಮೇಷನ್. ಅಂದರೆ ಈ ವಿಶ್ವಕ್ಕಾಗಿರ್ಬೋದು, ಆ ಗುರುವಿಗಾಗಿರ್ಬೋದು, ನೀವು ಕಳಿಸ್ತಾ ಇದ್ದೀರಾ, ನಿಮ್ಮಿಂದ ನನಗಿದೆಲ್ಲ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಒಂದು ಕೃತಜ್ಞತಾ ಭಾವದಿಂದ ಅವರಿಗೆ ನೀವು ಪರಿಪೂರ್ಣವಾಗಿ ಶರಣಾಗತಿಯನ್ನು ಸಲ್ಲಿಸುವ ರೀತಿಯಲ್ಲಿ ನೀವು ಪೇಪರ್ ಮೇಲೆ ಬರ್ಕೊಳ್ಬೇಕು. ಅಂದರೆ ನನಗೆ ತಾಯ್ತನದ ಸೌಭಾಗ್ಯ ಸಿಕ್ಕಿದೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಅಂತೇಳಿ ಹೇಳ್ಕೊಳ್ಬೇಕು. ನನಗೆ ಕಂಕಣ ಭಾಗ್ಯ ಸಿಕ್ಕಿದೆ, ನನಗೆ ಒಂದು ಒಳ್ಳೆಯ ಜೀವನ ಸಂಗಾತಿ ಸಿಕ್ಕಿದ್ದಾರೆ, ಹಾಗೆ ನನ್ನ ಪ್ರೀತಿ ಯಶಸ್ಸಿನತ್ತ ಸಾಗಿದೆ, ಖಂಡಿತವಾಗಿಯೂ ನಾನು ಬಯಸಿದ್ದೆಲ್ಲ ನನಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಆ ಪೇಪರಲ್ಲಿ ಬರ್ಕೊಳ್ಬೇಕು. ನಿಮ್ಮ ಎಷ್ಟು ಇಚ್ಛೆಗಳಿದಾವೋ ಅದನ್ನು ಬರ್ಕೊಳ್ಳಿ. 11 ಇದ್ದರೆ 11, 5 ಇದ್ದರೆ 5, 9 ಇದ್ದರೆ 9, ಈ ರೀತಿಯಾಗಿ ಬರ್ಕೊಂಡ ನಂತರ ಆ ಚೀಟಿಯನ್ನು ಕೂಡ ಇದೇ ಬೌಲಿಗೆ ಹಾಕಬೇಕು. ಇದನ್ನು ಬಾಬಾರವರ ಫೋಟೋದ ಎದುರಿಗೆ ಇಡಬೇಕು, ಇಲ್ಲ ದೇವರ ಕೋಣೆಯಲ್ಲಿ ಒಂದು ಕಡೆ ಇಟ್ಬಿಡಬೇಕು. ಗುರುವಾರದ ದಿನ ಈ ರೀತಿ ಮಾಡ್ಕೊಂಡಾದ್ಮೇಲೆ ನೀವು ಬಾಬಾರವರೆದುರಿಗೆ ಇದನ್ನು ಇಟ್ಟು ಬಾಬಾರವರ ಈ ಮಂತ್ರವನ್ನು 33 ಬಾರಿ ಜಪಿಸಬೇಕು. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಈ ಸಾಯಿ ಬಾಬಾರವರ ಸಾಯಿ ಗಾಯತ್ರಿ ಮಂತ್ರವನ್ನು ಸ್ಕ್ರೀನ್ ಮೇಲೆ ಕೂಡ ನಾನು ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಈ ರೀತಿ ಗುರುವಾರ ಮಾಡಿದ ನಂತರ ಒಂದು ಗ್ಲಾಸಲ್ಲಿ ನೀರಿಡಬೇಕು ಪಕ್ಕಕ್ಕೆ. ಅಂದರೆ ಇದೇನು ಬೌಲ್ ಮಾಡಿಟ್ಟಿರ್ತಾರಲ್ಲ ಅದರ ಪಕ್ಕಕ್ಕೆ ಇಟ್ಕೊಳ್ಬೇಕು ನೀರನ್ನು ಕೂಡ. ನಂತರ ಪ್ರತಿನಿತ್ಯ ನೀವು ಆ ಬೌಲಲ್ಲಿ ಏನು ಅಕ್ಕಿ ಬೆಲ್ಲ ಒಂದು ನಿಮ್ಮ ಇಚ್ಛೆಗಳ ಚೀಟಿಯನ್ನು ಬರೆದಿಟ್ಟಿರ್ತಾರಲ್ಲ ಅದನ್ನು ಕೈಯಲ್ಲಿ ಹಿಡ್ಕೊಳ್ಬೇಕು. ನಂತರ ಅದರ ಮೇಲೆ ಒಂದು ಕೈಯಲ್ಲಿ ಹಿಡ್ಕೊಂಡು ಅದರ ಮೇಲೆ ಒಂದು ಕೈಯಿಂದ ಮುಚ್ಚಿ ನೀವು ದಿನನಿತ್ಯ ನಿಮ್ಮ ಅಫರ್ಮೇಷನ್ ಅಂದರೆ ನಿಮ್ಮ ಉದ್ದೇಶಗಳೇನಿದೆ, ನಿಮ್ಮ ಇಚ್ಛೆಗಳೇನಿದೆ ಅದೆಲ್ಲವೂ ಪೂರ್ಣಗೊಳಿಸಿ ಕೊಡ್ತಾರೆ ನನ್ನ ಸಾಯಿ. ನಾನು ಅಂದುಕೊಂಡಿದ್ದೆಲ್ಲವೂ ನನ್ನ ಜೀವನದಲ್ಲಿ ನಡೆಯುತ್ತೆ. ಯಶಸ್ಸಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಜೀವನ ಸಂಗಾತಿ ಆಗಿರ್ಬೋದು, ಮಗು ಆಗಿರ್ಬೋದು, ಮಕ್ಕಳ ಒಳ್ಳೆಯ ಭವಿಷ್ಯ ಆಗಿರ್ಬೋದು, ಈ ರೀತಿಯಾಗಿ ಎಲ್ಲ ಒಂದು ವಾಸ್ತವವಾಗಿ ನೀವು ದಿನನಿತ್ಯ ಒಂದು ಪ್ರೇ ಮಾಡಿ ಮತ್ತೆ ಅದನ್ನು ಅಲ್ಲೇ ಇಡಬೇಕು. ಪಕ್ಕದಲ್ಲಿ ಏನು ಬಾಬಾರವರ ಪಾದಗಳಲ್ಲಿ ಒಂದು ಲೋಟದಲ್ಲಿ ನೀರು ಇಟ್ಕೊಂಡಿರ್ತೀರಲ್ಲ, ನೀರಿನ ಲೋಟವನ್ನು ಹಿಡಿದು ಈ ರೀತಿ ಎಲ್ಲ ಹೇಳ್ಕೊಂಡು ಆ ನೀರನ್ನು ನೀವು ದಿನನಿತ್ಯ ಕುಡಿತಾ ಬರಬೇಕು. ನಿಮ್ಮ ಹತ್ರ ಬಾಬಾರವರ ಉದಿ ಪ್ರಸಾದ ಇದೆ ಅಂದರೆ ಅದನ್ನು ಒಂದು ಚಿಟಿಕೆಯಷ್ಟು ಆ ನೀರಲ್ಲಿ ಬೆರೆಸಿ ಮೊದಲೇ ಇಟ್ಕೊಳ್ಬೇಕು. ಬಾಬಾರವರ ಉದಿ ಪ್ರಸಾದ ಇಲ್ಲ, ನಾವೇನು ಮಾಡಬೇಕು ಅಂದರೆ ಒಂದು ಚಿಟಿಕೆ ಅರಿಶಿನವನ್ನು ಬೆರೆಸಬೇಕು. 11 ದಿನಗಳ ಕಾಲ ಇದೇ ರೀತಿ ಮಾಡಬೇಕು. ಪ್ರತಿನಿತ್ಯನೂ ಬೇರೆ ಅಕ್ಕಿ ಬೇರೆ ಬೆಲ್ಲ ಇಡೋದು ಬೇಡ. ಒಂದು ಸಾರಿ ನೀವು ಗುರುವಾರ ಇಟ್ಬಿಟ್ರೆ ಅದನ್ನು 11 ದಿನಗಳ ಕಾಲ ಅದನ್ನೇ ದಿನನಿತ್ಯ ನೀವು ಬಾಬಾರವರೆದುರಿಗೆ ಇಟ್ಟು ಅದಕ್ಕೆ ಒಂದು ಹೂವು ಧೂಪ ದೀಪ ತೋರಿಸಿ ಹಾಗೆ ಕೈಯಲ್ಲಿ ಇಟ್ಕೊಂಡು ನೀವು ಅಫರ್ಮೇಷನ್ ಹೇಳ್ಕೊಳ್ಬೋದು. ಪ್ರತಿನಿತ್ಯ ನೀವು ಮಾಡಬೇಕಾಗತ್ತೆ. ಗುರುವಾರದ ದಿನ ಒಂದೇ ದಿನ ಮಾತ್ರ ಮಾಡಿಟ್ಕೊಳ್ಬೇಕು ಬೌಲಲ್ಲಿ. ಪ್ರತಿನಿತ್ಯ ಅದೇ ಬೌಲನ್ನು ಹಿಡಿದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡಿ, ಇಲ್ಲಾಂದರೆ ಸಂಜೆ ಗೋಧೂಳಿ ಲಗ್ನದಲ್ಲಾದರೂ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಪೂಜೆ ಏನೂ ಮಾಡೋಕ್ಕಾಗೋದಿಲ್ಲ, ಹಾಗೆ ಮಾಡ್ಬೋದು ಅಂದರೆ ಖಂಡಿತವಾಗೂ ಕೈಕಾಲು ಮುಖ ತೊಳ್ಕೊಂಡು ದೇವರೆದುರಿಗೆ ಒಂದು ಮಣೆಯನ್ನು ಹಾಕ್ಕೊಂಡು ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತವೇ ಒಂದು ಅದ್ಭುತ ಮುಹೂರ್ತ ಅಂತ ಹೇಳ್ಬೋದು. ಆ ಮುಹೂರ್ತದಲ್ಲಿ ದೈವಿ ಶಕ್ತಿಗಳ ಪ್ರಭಾವ, ಊರ್ಜೆಗಳು ಬಹಳನೇ ಹೆಚ್ಚಾಗಿ ಭೂಮಿಯ ಕಡೆ ಹರಿದು ಬರ್ತಾ ಇರ್ತವೆ. ಅಂದರೆ ಅದು ದೇವರು ಸಂಚಾರ ಮಾಡುವ ಒಂದು ದಿವ್ಯ ಗಳಿಗೆ ಆಗಿದೆ. ಹಾಗಾಗಿ ಆ ಸಮಯದಲ್ಲೂ ಕೂಡ ನೀವು ಮಾಡಿಕೊಂಡ್ರೆ ಬಹಳ ಬೇಗನೆ ನಿಮಗೆ ಫಲ ಸಿಗುತ್ತೆ. ಗೋಧೂಳಿ ಲಗ್ನದಲ್ಲೂ ಕೂಡ ಅತ್ಯಂತ ಫಲ ಸಿಗುತ್ತೆ. ಯಾಕಂದರೆ ಆ ಸಮಯದಲ್ಲೂ ಕೂಡ ಅಶ್ವಿನಿ ದೇವತೆಗಳು ಸಂಚಾರ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಏನು ಅಫರ್ಮೇಷನ್ ಮಾಡ್ತಿರಲ್ಲ ಆ ಸಮಯದಲ್ಲಿ ಅವೆಲ್ಲವೂ ನಿಮಗೆ ಅಸ್ತು ಅಸ್ತು ಅಂತೇಳಿ ಆ ಅಶ್ವಿನಿ ದೇವತೆಗಳು ಆಶೀರ್ವಾದ ಮಾಡ್ತಾರೆ, ಬ್ಲೆಸ್ಸಿಂಗ್ ಕೊಡ್ತಾರೆ. ಹಾಗಾಗಿ ನೀವು ಈ ಗೋಧೂಳಿ ಲಗ್ನದಲ್ಲೂ ಕೂಡ ಮಾಡಿಕೊಂಡ್ರೆ ಅದು ಕೂಡ ಅತ್ಯಂತ ವಿಶೇಷವಾದ ಒಂದು ಮುಹೂರ್ತ ಅಂತಲೇ ಹೇಳ್ಬೋದು ಗೋಧೂಳಿ ಲಗ್ನ ಕೂಡ. ಹಾಗಾಗಿ ಈ ಸಮಯ ಮಹಾಲಕ್ಷ್ಮೀ ನಾರಾಯಣರು ಮನೆಗೆ ಬರ್ತಾ ಇರ್ತಾರೆ. ಸೂರ್ಯ ಮುಳುಗುವ ಒಂದು ಸಮಯ ಆಗಿರ್ತಾರೆ. ಅಂದರೆ ಸೂರ್ಯ ಮುಳುಗುವ ಸಮಯದಲ್ಲಿ ಲಕ್ಷ್ಮೀನಾರಾಯಣನ ಸಮೇತನಾಗಿ ಮನೆಯನ್ನು ಪ್ರವೇಶ ಮಾಡ್ತಾರೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ನಿಮಗೆ ಯಾವ ಸಮಯ ಉತ್ತಮ ಅನಿಸುತ್ತೋ ಆ ಸಮಯದಲ್ಲಿ ಮಾಡ್ಕೊಳ್ಬೇಕು. ನಂಬಿಕೆಯಿಂದ ಮಾಡ್ಕೊಳ್ಳಿ, ಅತ್ಯುತ್ತಮವಾದ ರಿಸಲ್ಟ್ ಸಿಗುತ್ತೆ. ಪರಿಹಾರ ಬಹಳ ಅಂದರೆ ಬಹಳ ಪರಿಣಾಮಕಾರಿಯಾದ ಒಂದು ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಇದು ತುಂಬ ಜನರಿಗೆ ಬಹಳನೇ ಪರಿವರ್ತನೆ ತಂದುಕೊಟ್ಟಿದೆ. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಕನೆಕ್ಟ್ ಆಗಿದ್ದಾರಲ್ಲ, ಅವರಿಗೆ ನಾನು ಈ ಪರಿಹಾರವನ್ನು ತಿಳಿಸಿದ್ದೀನಿ. ಅವರೆಲ್ಲರೂ ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಒಂದೊಂದು ರೀತಿಲಿ ಒಬ್ಬರಿಗೆ ಕೆಲಸ ಸಿಕ್ಕಿದೆ, ಒಬ್ಬರು ಪ್ರೆಗ್ನೆಂಟ್ ಆಗಿದ್ದಾರೆ, ಒಬ್ಬರು ತಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬಂದಿದ್ದಾರೆ. ಈ ರೀತಿ ಎಲ್ಲ ಕೆಲವರು ಅವರ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ. ಖಂಡಿತ ನಿಮಗೂ ಕೂಡ ಇದರಿಂದ ಏನಾದರೂ ಒಂದು ಒಳ್ಳೆಯದಾದಾಗ ನೀವು ಕೂಡ ಕಮೆಂಟಲ್ಲಿ ನನಗೆ ಅನುಭವವನ್ನು ಹಂಚ್ಕೊಂಡೇ ಹಂಚ್ಕೊಳ್ತೀರಾ, ಆ ನಂಬಿಕೆ ನನಗಿದೆ. ಯಾಕಂದರೆ ಇದು ಅಷ್ಟೊಂದು ಪಾಸಿಟಿವ್ ಎನರ್ಜಿಯನ್ನು ನಿಮ್ಗೆ ಕೊಡೋದ್ರ ಜೊತೆಗೆ ನಿಮ್ಮ ಇಚ್ಛೆಗಳನ್ನು ಈಡೇರಿಸುತ್ತೆ. ಅಕ್ಕಿ ಚಂದ್ರಕಾರಕ, ಹಾಗೆ ಒಂದು ತಾಯಿ ಕಾರಕ ಗ್ರಹ ಕೂಡ ಆಗಿದ್ದಾರೆ. ಹಾಗೆ ಮನಸ್ಸು ಚಂಚಲತೆಯಿಂದ ಮುಕ್ತವಾಗಿಸ್ಕೊಳ್ಳೋಕೆ ನಮಗೆ ಈ ಅಕ್ಕಿ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಬೆಲ್ಲ ಇದೆಯಲ್ಲ, ಅದು ನೇರವಾಗಿ ಶನಿದೇವರನ್ನು ಪ್ರತಿಬಿಂಬಿಸುತ್ತೆ, ಯಾಕಂದರೆ ಸಿಹಿ ಅದು. ಹಾಗಾಗಿ ಇಲ್ಲಿ ಇವೆರಡು ಮಿಲನಗೊಂಡಾಗ ನಿಮ್ಮ ಜೀವನದಲ್ಲಿರುವ ಒಂದು ಕರ್ಮ ಕಳ್ಕೊಳ್ಳೋಕ್ಕೆ ನಿಮಗೆ ದಾರಿ ಮಾಡಿಕೊಡುತ್ತೆ. ಹಾಗೆ ದೋಷಗಳನ್ನು ಕಳ್ಕೊಳ್ಳೋಕ್ಕೂ ನಿಮಗೆ ದಾರಿ ಮಾಡಿಕೊಡುತ್ತೆ. ಹಾಗೆ ಮನಸ್ಸು ಕಾರಕ ಚಂದ್ರನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮನಸ್ಸು ಸ್ಥಿರವಾಗಿರುತ್ತೆ. ಅಂದರೆ ಯಾವುದೇ ರೀತಿ ಚಂಚಲತೆಗೆ ಜಾರೋದಿಲ್ಲ, ಖಿನ್ನತೆಗೆ ಜಾರೋದಿಲ್ಲ, ಕೆಲವು ನೋವು ಸಂಕಟ ಬಾಧೆಗಳಿಂದ ನರಳಾಡೋದಿಲ್ಲ. ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಪಾಸ್ಪರಿಟಸ್ ಅಂದರೆ ಒಂದು ಸಮೃದ್ಧಿ, ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಳೋದು, ನೀವು ಬಯಸಿದ್ದನ್ನು ನೀವು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಇವೆರಡು ವಸ್ತುಗಳು ಸಹಾಯ ಮಾಡ್ತವೆ. ಅದರ ಜೊತೆಗೆ ನಿಮ್ಮ ಒಂದು ನಂಬಿಕೆ ಅಫರ್ಮೇಷನ್ ಚೀಟಿ ಕೂಡ ಅದರಲ್ಲಿರುತ್ತೆ. ಅಂದರೆ ಒಂದು ಬರವಣಿಗೆ, ಎಲ್ಲ ನನಗೆ ಸಿಕ್ಕಿದೆ, ಎಲ್ಲ ಒಳ್ಳೆಯದಾಗುತ್ತೆ, ನಾನು ನಂಬಿದ ದೇವರು ನನ್ನನ್ನು ಕೈ ಬಿಟ್ಟಿಲ್ಲ, ಈ ರೀತಿಯಾಗಿ ಒಂದು ದೃಢ ಮನಸ್ಸಿನ ನಿಮ್ಮ ಪ್ರಾರ್ಥನೆ ಕೂಡ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ಬಣ್ಣದ ಪೆನ್ನಿನ ಇಂಕಿನಿಂದ ಬರೀಬೇಕು ಅಂತೇಳಿ ಗ್ರೀನ್ ಕಲರ್ ಮತ್ತು yellow colour, orange colour, red colour, ಈ ಕಲರಿಂದ ಬರ್ಕೊಳ್ಳಿ ಖಂಡಿತವಾಗಿಯೂ. ಅಂದರೆ ಹಸಿರು, ಕೆಂಪು, ಕೇಸರಿ, ಹಳದಿ. ನಂತರ 11ನೇ ದಿನಕ್ಕೆ ಇದನ್ನು ಏನು ಮಾಡ್ಕೊಳ್ಬೇಕು, ಗುರುವಾರದಿಂದ ಗುರುವಾರಕ್ಕೆ 8 ದಿನ ಆಗುತ್ತೆ, ಶುಕ್ರವಾರಕ್ಕೆ 9, ಶನಿವಾರಕ್ಕೆ 10, ಭಾನುವಾರಕ್ಕೆ 11 ದಿನ ಆಗುತ್ತೆ. 11ನೇ ದಿನ ನೀವು ಇದನ್ನು ಏನು ಮಾಡಬೇಕು ಅಂದರೆ, 11ನೇ ದಿನ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂದರೆ ಹಸುವಿಗೆ ತಿನ್ನಿಸ್ಬೇಕಾಗತ್ತೆ. ಎಲ್ಲ ಕಡೆ ಹಸು ಸಿಗೋದಿಲ್ಲ, ಹಳ್ಳಿ ಕಡೆ ಎಲ್ಲ ಆದರೆ ಸಿಗುತ್ತೆ, ತುಂಬ ದೊಡ್ಡ ದೊಡ್ಡ ಸಿಟೀಲಿ ಸಿಗೋದು ಕಷ್ಟ. ಸಿಕ್ಕರೆ ಹಸುವಿಗೆ ತಿನ್ನಿಸ್ಬಿಡಿ ಭಾನುವಾರದ ದಿನ. ಹಸುವು ಸಿಗಲಿಲ್ಲ ಅಂದವ್ರು ಏನು ಮಾಡಬೇಕು ಅಂದರೆ ಇದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಇವೆರಡನ್ನು ಹಾಕಿ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡಿ ಇರುವೆಗಳು, ಕ್ರಿಮಿಕೀಟಗಳು ಯಾವುದಾದ್ರೂ ಮರದ ಬುಡದಲ್ಲಿರ್ತಾವಲ್ಲ ಅಂಥ ಜಾಗಗಳಿಗೆ ನೀವು ಹಾಕಿ ಬರಬೇಕು. ಇಲ್ಲ ಅಂದರೆ ನೀವು ಇವುಗಳನ್ನು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಬೇಕು ನೀರಲ್ಲಿ ಕಲಸಿ. ನಂತರ ಅವುಗಳನ್ನು ಯಾವುದಾದ್ರೂ ಒಂದು ಕೊಳದ ಬಳಿ ಮೀನಿಗೆ ಕೂಡ ಹಾಕಿ ಬರ್ಬೋದು. ಈ ರೀತಿ ಮಾಡ್ಕೊಳ್ಬೋದು. ಒಟ್ಟಾರೆಯಾಗಿ ಪ್ರಕೃತಿಗೆ ಸಮರ್ಪಣೆ ಮಾಡಿ ಪಂಚಭೂತಗಳಾದ ನೀರಿಗೂ ಸಮರ್ಪಣೆ, ಪಂಚಭೂತಗಳಲ್ಲೊಂದಾದ ನೀರಿಗೂ ಸಮರ್ಪಣೆ ಮಾಡ್ಬೋದು. ಮಣ್ಣಿನ ಮೇಲೆ ಇರುವೆಗಳಿಗೆ ಹಾಕಿದಾಗ ಅದು ಮಣ್ಣಿನ ಮೂಲಕ ಪಂಚಭೂತಗಳಿಗೂ ಸೇರಿಕೊಳ್ಳುತ್ತೆ. ಹಾಗೆ ನೀವು ಹಸುವಿಗೆ ತಿನ್ನಿಸಿದಾಗ ಮುಕ್ಕೋಟಿ ದೇವತೆಗಳಿಗೆ ಅದು ಸಮರ್ಪಣೆ ಮಾಡ್ದಂಗೆ ಆಗತ್ತೆ. ನಿಮಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಮಾಡ್ಕೊಳ್ಳಿ. ಪಾರ್ಕಲ್ಲಿ ಪಕ್ಷಿಗಳಿದ್ದಾವೆ ಅಂದರೆ ಆ ಪಕ್ಷಿಗಳಿಗೂ ಕೂಡ ನೀವು ಮಿಶ್ರಣ ಮಾಡಿ ಉಂಡೆಗಳನ್ನು ಮಾಡಿ ಹಾಕ್ಬೋದು. ಅಕ್ಕಿಯನ್ನು ಹಾಗೆ ಹರಡಿ ಬರ್ಬೋದು ಗುಬ್ಬಿಗಳಿರೋ ಜಾಗದಲ್ಲಿ. ಈ ರೀತಿ ಕೂಡ ನೀವು ಮಾಡ್ಕೊಳ್ಬೇಕು. ಭಾನುವಾರದ ದಿನ ರಜಾ ಇರುತ್ತೆ, ಹಾಗಾಗಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯ ಒಂದು ಫೀಲ್, ಅನುಭವಕ್ಕೆ ನೀವು ಜಾರ್ತೀರ. ಅದು ಒಂದು ನಿಮಗೆ ಒಂದು ಒಳ್ಳೆಯ ಹೆಮ್ಮೆಯ ಪ್ರೌಡ್ ಫೀಲ್ ಮಾಡೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸೋದ್ರ ಜೊತೆಗೆ ಭರವಸೆ ಮೂಡುವಂತೆ ಮಾಡುತ್ತೆ. ನಿಮ್ಮಲ್ಲಿರುವ ಒಂದು ಖಿನ್ನತೆ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಒಂದು ದೈಹಿಕ ಬಾಧೆಗಳಾಗಿರ್ಬೋದು, ಮಾನಸಿಕ ಬಾಧೆಗಳಾಗಿರ್ಬೋದು ದೂರವಾಗ್ತಾ ಹೋಗುತ್ತೆ. ಕಾಲಕ್ರಮೇಣ ನಿಮಗೆ ಇದರ ಅನುಭವ ಬರುತ್ತೆ. ಇದನ್ನು ಎಷ್ಟು ಸಾರಿ ಮಾಡ್ಕೊಳ್ಬಹುದು ಅಂದರೆ 9 ಬಾರಿ ಮಾಡ್ಕೊಳ್ತೀನಿ, ಇಲ್ಲ 5 ಬಾರಿ ಮಾಡ್ಕೊಳ್ತೀನಿ, 3 ಬಾರಿ ಮಾಡ್ಕೊಳ್ತೀನಿ, ಇಲ್ಲ ಒಂದೇ ಬಾರಿ ಮಾಡ್ಕೊಳ್ತೀನಿ, ಇಲ್ಲ 11 ಬಾರಿ ಮಾಡ್ಕೊಳ್ತೀನಿ ಅಂತೇಳಿ ಒಂದು ಸಂಕಲ್ಪ ಮಾಡಿ ನೀವು ಮಾಡೋದ್ರಿಂದ ಅಷ್ಟರೊಳಗೆ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನಿಮಗೆ ಮಾನಸಿಕ ಹಾಗೆ ಒಂದು ಒಳ್ಳೆಯ ನೆಮ್ಮದಿಯ ಅನುಭವ ಆಗುತ್ತೆ. ಹಾಗೆ ನಿಮ್ಮ ಕುಟುಂಬದಲ್ಲಿ ಅನೇಕ ರೀತಿಯ ಸುಧಾರಣೆಗಳನ್ನು ನೀವು ಕಂಡುಕೊಳ್ತೀರ. ಖಂಡಿತ ಈ ಪರಿಹಾರ ಅದ್ಭುತವಾದ ಒಂದು ಫಲ ನಿಮ್ಮ ಜೀವನಕ್ಕೆ ತಂದುಕೊಡುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಆದರೆ ಈ ಚೀಟಿಯನ್ನು ಏನು ಮಾಡಬೇಕು? ಪಂಚಭೂತಗಳಲ್ಲಿ ಒಂದಾದ ಅಗ್ನಿಗೆ ಸಮರ್ಪಣೆ ಮಾಡಬೇಕು. ಅಂದರೆ ಅದನ್ನು ಸುಟ್ಟು ಅದರ ಬೂದಿಯನ್ನು ಕೈಯಲ್ಲಿ ಹಿಡಿದು ನನ್ನ ಎಲ್ಲ ಇಚ್ಛೆಗಳು ಈಡೇರ್ತವೆ, ನನ್ನ ಎಲ್ಲ ಇಚ್ಛೆಗಳು ಈಡೇರಿದವೆ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಅಂತೇಳಿ ಹೇಳಿಕೊಂಡು ಅದನ್ನು ಗಾಳಿಗೆ ಊದ್ಬಿಡಬೇಕು. ಇಲ್ಲ ಹರಿಯುವ ನೀರಲ್ಲಿ ಬಿಡಬೇಕು. ಇಲ್ಲ ಅಂದರೆ ತುಳಸಿ ಗಿಡ ಇದೆ ಅಂದರೆ, ಇಲ್ಲ ಯಾವುದಾದ್ರೂ ಹೂವಿನ ಗಿಡ ಇದೆ ಅಂದರೆ ಅದರಲ್ಲಿ ಸ್ವಲ್ಪ ಮಣ್ಣನ್ನು ಸರಿಸಿ ಅದರೊಳಗೆ ಮುಚ್ಚಿಬಿಡಬೇಕು. ಈ ರೀತಿಯಾಗಿ ಪಂಚಭೂತಗಳಲ್ಲೊಂದಾದ ನೀರಿಗಾದರೂ ಸಮರ್ಪಣೆ ಮಾಡಿ, ಮಣ್ಣಿಗಾದರೂ ಸಮರ್ಪಣೆ ಮಾಡಿ, ಅಗ್ನಿಗಾದರೂ ಸಮರ್ಪಣೆ ಮಾಡಿ. ಇದು ಅತ್ಯಂತ ಸುಲಭ ಹಾಗೂ ಸರಳ ಪರಿಹಾರವಾಗಿದೆ. ಆದರೆ ನಿಮ್ಮ ಜೀವನದಲ್ಲಿ ಒಂದು ದೈವಿಕ ಅನುಭವ ಮೂಡಿಸೋದ್ರ ಜೊತೆಗೆ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸೋದ್ರ ಜೊತೆಗೆ ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡೋದ್ರ ಜೊತೆಗೆ ನಿಮಗೆ ಆತ್ಮಬಲ ತಂದುಕೊಡುತ್ತೆ. ಹಾಗೆ ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸೋದ್ರ ಜೊತೆಗೆ ನಿಮ್ಮಲ್ಲಿರುವ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಹಾಗೆ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ನಿಮಗೆ ಅನೇಕ ರೀತಿಯ ದಾರಿಯನ್ನು ತಂದುಕೊಡುತ್ತೆ. ಅಂದರೆ ಎಲ್ಲ ರೀತಿಯಲ್ಲೂ ನಿಮಗೆ ಇದು ಸಹಾಯ ಮಾಡುತ್ತೆ. ನಂಬಿಕೆ ಇಟ್ಟು ವಿಶ್ವಾಸದಿಂದ ಗುರುವಿನಲ್ಲಿ ಸಮರ್ಪಣೆಯಾಗಿ, ನೀವು ನಂಬಿದ ದೈವಶಕ್ತಿಗಳಲ್ಲಿ ಸಮರ್ಪಣೆಯಾಗಿ ನೀವು ಮಾಡ್ಕೊಳ್ಳಿ. ನಿಮಗೆ ಯಾವ ಸಮಯ ಅತ್ಯುತ್ತಮ ಅನಿಸುತ್ತೋ ಆ ಸಮಯದಲ್ಲಿ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಸ್ವಲ್ಪ ನಾನು ವೇಗವಾಗಿ ಹೇಳಿದರೂ ಕೂಡ ನಿಮ್ಗೆ ಅನುಕೂಲ ಆಗಲಿ ಅಂತಲೇ ನಾನು ಫಾಸ್ಟಾಗಿ ಹೇಳಿದ್ದೀನಿ. ಯಾಕಂದರೆ ನಿಧಾನವಾಗಿ ಹೇಳೋದ್ರಿಂದ ನಿಮಗೆ ಎಲ್ಲೋ ಸ್ವಲ್ಪ ಸಮಯದ ವ್ಯರ್ಥ ಅಂತೇಳಿ ಅನಿಸ್ಬೋದು. ಹಾಗಾಗಿ ನಾನು ವೇಗವಾಗಿ ಹೇಳಿದ್ದೀನಿ. ಆದರೆ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಹೇಳಿದ್ದೀನಿ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ವಿಚಾರದಲ್ಲಿ ಇಷ್ಟು ನಾನು ತಿಳಿಸಿದ ವಿಚಾರದಲ್ಲಿ ಏನಾದರೂ ಸ್ವಲ್ಪ ಗೊಂದಲ ಇದೆ ಅಂತೇಳಿ ನಿಮಗೆ ಅನಿಸಿದರೆ ನನಗೆ ತಿಳಿಸಿ. ಖಂಡಿತವಾಗಿಯೂ ನಾನು ಕಮೆಂಟಲ್ಲಿ ಅದಕ್ಕೆ ಉತ್ತರವನ್ನು ಕೊಡ್ತೀನಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ನಿಮ್ಮಿಂದ ಆದರೆ ಯಾರಿಗಾದರೂ ಶೇರ್ ಮಾಡಿ, ಅವರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.